ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ನೋಡಿ ರಾಗಿ ಟೊಮೊಟೊ, ಈರುಳ್ಳಿ ಟೊಮೊಟೊ ಗೊಜ್ಜು ಮತ್ತು ಗೋಧಿ ಹಿಟ್ಟಿನ ದೋಸೆನ ಮಾಡ್ತಾಯಿದ್ದೀನಿ. ಸೂಪರಾಗಿರುತ್ತೆ ಬೆಳಗಿನ ತಿಂಡಿಗೆ. ಬೇಗ ಕೂಡ ಮಾಡ್ಕೋಬೋದು, ಮಕ್ಕಳಿಗೆ ಕೂಡ ಲಂಚ್ ಬಾಕ್ಸಿಗೆ ಹಾಕಿ ಕೊಡ್ಬೋದು. ನೋಡಿ ಎಷ್ಟು ಸ್ಮೂತಾಗುತ್ತೆ ಅಂತ. ಚಪಾತಿಗಿಂತ ಸ್ಮೂತಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ತುಂಬ ಕಡಿಮೆ ಟೈಮಲ್ಲಿ ನೀವು ಕೂಡ ದೋಸೆನ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅಷ್ಟು ನೀಟಾಗಿ ಬರುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಬನ್ನಿ ಇದು ಯಾವ ಥರ ಮಾಡೋದು ಅಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಬೆಲ್ ಐಕನ್ನು ಒತ್ತಿ, ನಾವು ಹಾಕೋ ವಿಡಿಯೋನ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ ಇವತ್ತು ಈರುಳ್ಳಿ ಟೊಮೊಟೊ ಗೊಜ್ಜು ಮತ್ತು ಗೋಧಿ ಹಿಟ್ಟಿನ ದೋಸೆನ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ ಇಲ್ಲಿ ಒಂದು ಬೌಲು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಎರಡೇ ಐಟಮ್ಸಲ್ಲೇ ನಾವು ಗೋಧಿ ಹಿಟ್ಟಿನ ದೋಸೆನ ಸೂಪರಾಗಿ ಮಾಡ್ಬೋದು. ಅಕ್ಕಿ ಹಿಟ್ಟಿನಕಿಂತ ಚೆನ್ನಾಗಿ ಬರುತ್ತೆ. ಇದಕ್ಕೆ ಇವಾಗ ಸ್ವಲ್ಪ ಸ್ವಲ್ಪ ನೀರಾಕಿ ಕಲಿಸ್ಕೋಬೇಕು. ನೋಡಿ ಇಲ್ಲಿ ಈ ಥರ ಕಲಿಸ್ಕೋಬೇಕು. ನಾವು ದೋಸೆ ಹಿಟ್ಟು ಹೆಂಗೆ ರುಬ್ಕೊತೀವಲ್ಲ ಅದೇ ಥರ ಗಂಟುಗಳನ್ನ ಇಲ್ಲದೇನ ಈ ಥರ ಗೋಧಿ ಹಿಟ್ಟನ್ನ ಕಲಿಸ್ಕೋಬೇಕು. ನೋಡಿ ಈ ಹದದಲ್ಲಿ ಇರಬೇಕು ಗೋಧಿ ಹಿಟ್ಟು. ಉಪ್ಪು ಮತ್ತು ಗೋಧಿ ಹಿಟ್ಟು ಅಷ್ಟೇ, ಬೇರೆ ಏನು ಹಾಕೋಂಗಿಲ್ಲ. ನೀವು ಬೇಕಂದ್ರೆ ಜೀರಿಗೆ, ಅಜ್ವೇನು ಮತ್ತು ಈರುಳ್ಳಿ ಎಲ್ಲ ಕಟ್ ಮಾಡ್ಕೋಬೋದು. ಆದರೆ ಸಿಂಪಲಾಗಿ ಮಾಡ್ಕೋಬೇಕಂದ್ರೆ ದಿಢೀರಾಗಿ ಈ ಥರನ ಹಿಟ್ಟನ್ನ ಕಲಿಸ್ಕೋಬೇಕು. ಇಲ್ಲಿ ನೋಡಿ ಒಂದು ತವಾನ ಕಾಯಕ್ಕಿಟ್ಟಿದ್ದೆ ನಾನು, ಅದ್ರ ಮೇಲೆ ಇವಾಗ ಹಿಟ್ಟನ್ನ ಹಾಕಿ ನೋಡಿ ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದಾಗುತ್ತೆ. ನೋಡಿ ನಾನಿಲ್ಲಿ ಹಂಚಿನ ತುಂಬ ಹಾಕಿದ್ದೀನಿ. ಸುತ್ತಲೂ ಸ್ವಲ್ಪ ಎಣ್ಣೆನ ಬಿಟ್ಕೋಬೇಕು ಈ ಥರ. ಏನು ಜಾಸ್ತಿ ಇಲ್ಲ, ಸುಮ್ಮನೆ ಸ್ವಲ್ಪ ಸುತ್ತೆಲ್ಲ ಬಿಟ್ಕೊಳ್ಳಿ ಅಂತ. ನೋಡಿ ಈ ಥರ ಆಗಬೇಕು. ಇವಾಗ ನೋಡಿ ಆರಾಮಾಗಿ ಬರುತ್ತೆ. ನೋಡಿ ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಆರಾಮಾಗಿ ಇದನ್ನು ಗೋಧಿ ಹಿಟ್ಟಿನ ದೋಸೆನ ಈ ಥರ ಮಾಡ್ಕೋಬೋದು, ಸೂಪರಾಗಿರುತ್ತೆ. ಈ ಥರ ಸುಟ್ಕೋಬೇಕು ನೋಡಿ, ಈ ಥರ ಚೆನ್ನಾಗಿ ಇದನ್ನು ಸುಟ್ಕೋಬೇಕು. ಬಿಸಿ ಬಿಸಿ ತಿಂದರೆ ಗರಿ ಗರಿಯಾಗಿರುತ್ತೆ, ಸ್ವಲ್ಪ ಆರದ್ಮೇಲೆ ತಿಂದರೆ ಸ್ವಲ್ಪ ಮೆತ್ತಗಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ದೋಸೆ ಮತ್ತು ತಿನ್ನೋಕ್ಕೆ. ಎಷ್ಟು ಟೇಸ್ಟಾಗುತ್ತೆ ಗೊತ್ತಾ? ಟೊಮೊಟೊ ಚಟ್ನಿ, ಟೊಮೊಟೊ ಗೊಜ್ಜು, ಇಲ್ಲಾಂದರೆ ಕಾಯಿ ಚಟ್ನಿ, ಕಡಲೆಬೀಜ ಚಟ್ನಿ ಯಾವುದಾದ್ರೂ ಆಗುತ್ತೆ. ಯಾವ ಪಲ್ಯ ಜೊತೆಗೆ ತಿಂದರೂ ಕೂಡ ನಿಮಗೆ ಇದು ಚೆನ್ನಾಗಿರುತ್ತೆ. ನೋಡಿ ಇದನ್ನು ಇನ್ನೂ ಸುಡಬೇಕು, ಎಷ್ಟೇ ಆದರೂ ಆಗಲ್ಲ, ಇನ್ನೂ ಸ್ವಲ್ಪ ಇದು ಸುಟ್ಕೋಬೇಕು. ಇವಾಗ ನೋಡಿ ಇದು ಈ ಥರ ಸುಡಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ನೋಡಿ. ಚಪಾತಿ ಮಾಡಿ ಬೇಜಾರಾಗಿದ್ದರೆ ನೀವು ಈ ಥರ ಗೋಧಿ ಹಿಟ್ಟಿನ ದೋಸೆನ ಮಾಡ್ಕೋಬೋದು. ನೋಡಿದ್ರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಇನ್ನೊಂದು ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಎಷ್ಟು ಬೇಕಂದ್ರೆ ಅಷ್ಟು ತೆಳು ಮಾಡ್ಕೊಳ್ಳಿ, ಎಷ್ಟು ಬೇಕಂದ್ರೆ ಅಷ್ಟು ಅಗಲ ಮಾಡ್ಕೊಳ್ಳಿ. ಸೂಪರಾಗಿ ಬರುತ್ತೆ ದೋಸೆ. ನೋಡಿ, ದೋಸೆ ರೆಡಿ. ಎಷ್ಟು ಚೆನ್ನಾಗಿ ಬಂದವು. ಇದ್ರ ಜೊತೆಗೆ ನಾನಿಲ್ಲಿ ಟೊಮೊಟೊ ಗೊಜ್ಜು ಕೂಡ ಮಾಡ್ತಾಯಿದ್ದೀನಿ. ಅದು ಕೂಡ ನಿಮಗೆ ನಾನು ಇವಾಗ ತೋರಿಸ್ತೀನಿ. ನೋಡಿ, ಇಲ್ಲಿ ಟೊಮೊಟೊ, ಮೆಣಸಿನ್ಕಾಯಿ, ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೇ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ ಇದಕ್ಕೆ. ತುಂಬ ಚೆನ್ನಾಗಾಗುತ್ತೆ. ಸಿಂಪಲ್ಲಾಗಿ ನಾನಿವಾಗ ಮಾಡಿ ತೋರಿಸ್ತಾ ಇದ್ದೀನಿ. ಬೆಳಗಿನ ತಿಂಡಿಗೆ ಬೇಗ ರೆಡಿ ಮಾಡ್ಕೋಬೋದು. ನೋಡಿ, ಇದು ಸಾಸಿವೆನ ಹಾಕ್ತಾಯಿದ್ದೀನಿ, ಈರುಳ್ಳಿನ ಹಾಕ್ತಾಯಿದ್ದೀನಿ, ಸ್ವಲ್ಪ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ನಾವು ಇವಾಗ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ನೀವು ಬೇಕಂದ್ರೆ ಅದಕ್ಕೆ ಬೆಳ್ಳುಳ್ಳಿನೂ ಹಾಕ್ಕೋಬೋದು, ಆದರೆ ನಾನಿಲ್ಲಿ ಬೆಳ್ಳುಳ್ಳಿ ಹಾಕ್ತಾ ಇಲ್ಲ. ನಾನು ಸಿಂಪಲಾಗಿ ಮಾಡ್ತಾ ಇರೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಈ ಥರ ನೀವು ಬೇಕಂದರೆ ಟ್ರೈ ಮಾಡಿ ನೋಡಿ. ಬೆಳಗಿನ ತಿಂಡಿಗೆ ಬೇಗ ಆಗುತ್ತೆ ಅಂತ ದಿಢೀರಾಗಿ ನೀವು ಬೇಗ ಈ ಥರ ಟೊಮೊಟೊ ಗೊಜ್ಜು, ಗೋಧಿ ದೋಸೆನ ಬೇಗ ಮಾಡ್ಕೋಬೋದು. ಮಕ್ಕಳಿಗೆ ಲಂಚ್ ಬಾಕ್ಸಿಗಾಗಲಿ, ತಿಂಡಿ ಬೆಳಗ್ಗೆ ತಿನ್ನೋಕ್ಕಾಗಲಿ ಬೇಗ ಇದನ್ನು ಮಾಡ್ಬೋದು. ಇಲ್ಲಿ ನಾನಿವಾಗ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನಿಲ್ಲಿ ಟೊಮೊಟೊನ ಹಾಕ್ತಾಯಿದ್ದೀನಿ. ಟೊಮೊಟೊನ ಕೂಡ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ಮೆತ್ತಗಾಗಬೇಕು ಟೊಮೊಟೊ, ಆ ಥರ ಫ್ರೈ ಮಾಡ್ಕೋಬೇಕು. ಚೂರು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈ ಥರ ಉಪ್ಪು ಹಾಕೋದ್ರಿಂದ ಟೊಮೊಟೊ ಬೇಗ ಮೆತ್ತಗಾಗುತ್ತೆ. ನೋಡಿ, ಈ ಥರ ಮುಚ್ಚಿ ಸ್ವಲ್ಪ ಬೇಯಿಸ್ಕೊಂಡ್ರೆ ಬೇಗ ಟೊಮೊಟೊ ಮೆತ್ತಗಾಗ್ಬಿಡುತ್ತೆ. ನೋಡಿ, ಎಲ್ಲ ಮೆತ್ತಗಾಗ್ಬಿಡುತ್ತೆ. ನೋಡಿ, ಉಪ್ಪು ಹಾಕಿ ಈ ಥರ ಬೇಯಿಸ್ಕೊಂಡ್ಬಿಟ್ರೆ ಬೇಗ ಮೆತ್ತಗಾಗ್ಬಿಡುತ್ತೆ. ನಾನು ಅರಿಶಿನ ಇವಾಗ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಖಾರ ಆಗಲಿ ಮಸಾಲ ಆಗಲಿ ಏನೂ ಹಾಕಿಲ್ಲ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಅದಷ್ಟೇ ಸಾಕಾಗುತ್ತೆ. ಹಾಗೆ ನಾನು ಮೇಲ್ ಖಾರ ಯಾವುದೂ ಹಾಕಿಲ್ಲ, ಹಾಗೇನೂ ಮಸಾಲೆ ಕೂಡ ನಾನು ಯಾವುದೂ ಯೂಸ್ ಮಾಡಿಲ್ಲ. ನೋಡಿ ನೋಡಿ, ಈರುಳ್ಳಿ ಟೊಮೊಟೊ ಗೊಜ್ಜು ರೆಡಿ ಆಯಿತು. ಇಷ್ಟೇ ಸಿಂಪಲ್ಲಾಗಿ ಮಾಡೋದು, ತುಂಬ ಟೇಸ್ಟಾಗಿರುತ್ತೆ ತಿನ್ನೋಕ್ಕೆ. ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ರೆ ರೆಡಿ.
ನೋಡಿ, ಟೊಮೊಟೊ ಗೊಜ್ಜು ಮತ್ತು ರಾಗಿ ಹಿಟ್ಟು, ಇದು ಗೋಧಿ ಹಿಟ್ಟಿನ ದೋಸೆ ಸೂಪರಾಗಿರುತ್ತೆ. ಈರುಳ್ಳಿ ಟೊಮೊಟೊ ಗೊಜ್ಜು ಸೂಪರಾಗಿರುತ್ತೆ. ತುಂಬ ಸುಲಭವಾಗಿ ಬೆಳಗಿನ ತಿಂಡಿಗೆ ನಾವು ಮಾಡ್ಕೋಬೋದು. ಇಷ್ಟ ಆಯ್ತು ಅನ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಅದೇ ಥರ ಈಜಿ ರೆಸಿಪಿಗಾಗಿ Tulaja ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಒತ್ತಿ. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.